ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಉತ್ತರ ಕಾಂಡದಲ್ಲಿ ದೇವತೆಗಳು ಹನುಮಂತನಿಗೆ ವರವನ್ನು ಕೊಟ್ಟದ್ದು ಎಂಬ ಮೂವತ್ತ ಆರನೆಯ ಅಧ್ಯಾಯಕ್ಕೆ ಸ್ವಾಗತ. ಅನಂತರ ಕುಂಡಲ ಕಿರೀಟ ಕಾಂಚನ ಮಾಲಿಕಾ ಭೂಷಣಗಳುಳ್ಳ ವಾಯುವು ಸರ್ವಲೋಕ ಪಿತಾಮಹನಾದ ಬ್ರಹ್ಮದೇವನನ್ನು ಕಂಡು ವಜ್ರಾಯುಧವನ್ನು ನೊಂದ್ ಹೊಂದಿದ್ದ ವಜ್ರಾಯುಧದಿಂದ ನೊಂದಿದ್ದ ಪುತ್ರನ ಸಹಿತವಾಗೆದ್ದು ಅಂಜಲಿ ಹಸ್ತನಾಗಿ ಮೂರು ಬಾರಿ ಆ ದೇವನ ಪಾದಗಳಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿದನು. ಬ್ರಹ್ಮದೇವನು ಕಂಕಣಾದಿಗಳಿಂದ ಅಲಂಕೃತವಾದ ತನ್ನ ಹಸ್ತಗಳಿಂದ ವಾಯುವನ್ನೆತ್ತಿ ಆ ಶಿಶುವನ್ನು ಸಂಸ್ಪರ್ಶಿಸಲು ಒಣಗಿದ್ದ ಪೈರು ಉದಕದಿಂದ ಚೇತರಿಸಿಕೊಳ್ಳುವಂತೆ ವಜ್ರಾಯುಧದಿಂದ ನೊಂದು ಚೈತನ್ಯಗೆಟ್ಟಿದ್ದ ಆ ಶಿಶುವು ಚೈತನ್ಯವನ್ನು ಪಡೆಯಿತು. ಅದನ್ನು ನೋಡಿ ವಾಯುವು ಸಂತೋಷವನ್ನೈದಿ ಸರ್ವಭೂತಗಳಲ್ಲಿಯೂ ನಿಗ್ರಹವನ್ನು ಬಿಟ್ಟು ಮೊದಲಿನಂತೆ ಸಂಚರಿಸತೊಡಗಿದನು. ಸಕಲ ಪ್ರಾಣಿಗಳು ಮಂಜಿನ ಗಾಳಿಯಿಂದ ಬಿಡುಗಡೆ ಹೊಂದಿದ ತಾವರೆಯ ಗಿಡಗಳಂತೆ ಸಂತುಷ್ಟರಾದರು. ಆಗ ಬ್ರಹ್ಮನು, ಎಲೈ ದೇವೇಂದ್ರ, ಅಗ್ನಿ, ಯಮ, ವರುಣ, ಕುಬೇರಾದಿ ದೇವತೆಗಳಿರ, ನೀವು ಬಲ್ಲವರಾದರೂ ನಿಮಗೆ ಹಿತವಾದ ಒಂದು ಮಾತನ್ನು ಹೇಳುತ್ತೇನೆ, ಕೇಳಿರಿ. ಈ ಕಪಿರೂಪವಾಗಿರುವ ಶಿಶುವಿನಿಂದ ಮುಂದೆ ಜಗತ್ ಹಿತಾರ್ಥವಾದ ಅನೇಕ ಕಾರ್ಯಗಳು ಮಾಡಲ್ಪಡುವವು. ಆದ ಕಾರಣ ಈ ಶಿಶುವಿಗೆ ಎಲ್ಲರೂ ಸಂತೋಷದಿಂದ ವರಗಳನ್ನು ಕೊಡಿ ಎಂದು ನುಡಿದನು. ಆ ಮಾತನ್ನು ಕೇಳಿ ಸಹಸ್ರಾಕ್ಷನಾದ ಇಂದ್ರನು ಪ್ರೀತಿಯಿಂದ ಪ್ರಸನ್ನ ಮುಖನಾಗಿ ಒಂದು ಕಾಂಚನಮಯವಾದ ಕಮಲ ಮಾಲಿಕೆಯನ್ನು ಆ ಶಿಶುವಿನ ಕೊರಳಲ್ಲಿ ಹಾಕಿ, ವಜ್ರಾಯುಧದಿಂದ ಎಡಕೆನ್ನೆಯಲ್ಲಿ ಗಾಯಪಟ್ಟಿದ್ದರಿಂದ ಈ ಶಿಶುವು ಹನುಮಂತನೆಂಬ ನಾಮದಿಂದ ಪ್ರಸಿದ್ಧನಾದ ವಾನರ ಶ್ರೇಷ್ಠನಾಗಲಿ. ಇಂದಿನಿಂದ ಈ ಕಪಿಯು ನನ್ನ ವಜ್ರಾಯುಧದಿಂದಲೂ ಅವಧ್ಯನಾಗಲಿ ಎಂದು ವರವನ್ನು ಕೊಟ್ಟನು. ಸೂರ್ಯನು, ಈ ಮಗುವು ನನ್ನ ತೇಜಸ್ಸಿನ ಶತಾಂಶದಲ್ಲಿ ಒಂದು ಕಳೆಯನ್ನು ಪಡೆಯಲಿ, ಸಕಲ ಶಾಸ್ತ್ರಾಧಿಕಾರಿಯಾಗಲಿ, ಶಾಸ್ತ್ರದಲ್ಲಿ ಈತನಿಗೆ ಸವರಿ ಸರಿಯಾದವನು ಲೋಕದಲ್ಲಿ ಒಬ್ಬರೂ ಇರುವುದಿಲ್ಲ. ಇವನಿಗೆ ಶಾಸ್ತ್ರಗಳನ್ನು ಪಠಿಸುವ ಶಕ್ತಿ ಬಂದಾಗ ಶಾಸ್ತ್ರಗಳನ್ನು ನಾನೇ ಹೇಳಿಕೊಡುವೆನು. ಅದರಿಂದ ಇವನು ಮಹಾ ವಾಕ್ಚಾತುರ್ಯವುಳ್ಳವನಾಗುವನು ಎಂದು ವರವನ್ನು ಕೊಟ್ಟನು. ವರುಣನು ಕಪಿಶ್ರೇಷ್ಠನಾದ ಹನುಮಂತನು ಹತ್ತು ವರುಷಗಳಾದರೂ ತನ್ನ ಪಾಶದಿಂದಲಾದರೂ ನೀರೊಳಗಾದರೂ ಮರಣವಿಲ್ಲದವನಾಗಲೆಂದು ವರವನ್ನು ಕೊಟ್ಟನು. ಯಮನು ತನ್ನ ದಂಡದಿಂದಲೂ ಅವಧ್ಯನಾಗಿರಲೆಂದು, ಯಾವಾಗಲೂ ರೋಗವಿಲ್ಲದೆ ಇರಲೆಂದು, ಯುದ್ಧದಲ್ಲಿ ವಿಷಾದ ಹೊಂದದಿರಲೆಂದು ವರವನ್ನು ಕೊಟ್ಟನು. ಕುಬೇರನು ತನ್ನ ಗದೆಯಿಂದಲೂ ಆತನಿಗೆ ನಾಶವಿಲ್ಲದಿರಲೆಂದು ವರವನ್ನು ಕೊಟ್ಟನು. ಶಿವನು ತನ್ನಿಂದಲೂ ತನ್ನ ಆಯುಧಗಳಿಂದಲೂ ಅವಧ್ಯನಾಗಿರಲೆಂದು ಉತ್ತಮವಾದ ವರವನ್ನು ಕೊಟ್ಟನು.
ಸಕಲ ಬ್ರಹ್ಮದಂಡಗಳಿಂದಲೂ ಅವಧ್ಯನಾಗಿ ದೀರ್ಘಾಯುಷ್ಯವುಳ್ಳವನಾಗಲೆಂದು ಬ್ರಹ್ಮದೇವನು ವರವನ್ನು ಕೊಟ್ಟನು. ವಿಶ್ವಕರ್ಮನು ಬಾಲಸೂರ್ಯನ ಪ್ರಕಾರದಲ್ಲಿ ಕಾಂತಿಯುಳ್ಳ ಆ ಮಗುವನ್ನು ನೋಡಿ ಯಾವ ಯಾವ ಆಯುಧಗಳು ತನ್ನಿಂದ ನಿರ್ಮಿಸಲ್ಪಟ್ಟು ದೇವತೆಗಳೇ ಮೊದಲಾದವರ ಕೈಗಳಲ್ಲಿರುವವು, ಅವುಗಳಿಂದಲೂ ಯುದ್ಧ ಸಮಯದಲ್ಲಿ ಆ ಬಾಲಕನು ಅವಧ್ಯನಾಗಿ ಸುಖವಾಗಿರಲೆಂದು ವರವನ್ನು ಕೊಟ್ಟನು. ಅನಂತರದಲ್ಲಿ ದೇವತೆಗಳ ವರಗಳಿಂದ ಅಲಂಕೃತನಾಗಿದ್ದ ಆ ಕುಮಾರನನ್ನು ನೋಡಿ ಚತುರ್ಮುಖನು ಸಂತೋಷದಿಂದ ಪ್ರಸನ್ನ ಮುಖವುಳ್ಳವನಾಗಿ ಜಗದ್ಗುರುವಾಗಿ ಸರ್ವ ಪ್ರಾಣಭೂತನಾದ ವಾಯುವನ್ನು ಕುರಿತು, ಎಲೈ ವಾಯುವೇ, ನಿನ್ನ ಕುಮಾರನು ಶತ್ರುಗಳಿಗೆ ಭಯಂಕರನಾಗಿ ಮಿತ್ರರಿಗೆ ಅಭಯವನ್ನು ಕೊಡುವವನಾಗಿ ಸಕಲರಿಂದಲೂ ಜಯಿಸಲ ಶಕ್ಯನಾಗಿರುವನು. ಇಷ್ಟವಾದ ರೂಪವನ್ನು ತಾಳುವ, ಇಷ್ಟ ಬಂದ ಹಾಗೆ ಎಲ್ಲ ಕಡೆಯೂ ಹೋಗಬಲ್ಲ ಕೀರ್ತಿಶಾಲಿಯಾದ ಇವನು ಮುಂದೆ ದೇವತೆಗಳಿಗೆ ಶತ್ರುವಾದ ರಾವಣನಿಗೆ ಭಯವನ್ನುಂಟು ಮಾಡಿ ಆತನ ಸಂಹಾರಾರ್ಥವಾಗಿ ರಾಮಾವತಾರ ಮಾಡುವ ಮಹಾವಿಷ್ಣುವಿಗೆ ಸಂತೋಷವುಂಟಾಗುವ ಕಾರ್ಯಗಳನ್ನು ಮಾಡುವನು ಎಂದು ನುಡಿದು ಆತನನ್ನು ಒಡಂಬಡಿಸಿ ದೇವತೆಗಳ ಸಹಿತವಾಗಿ ತನ್ನ ಲೋಕವನ್ನು ಕುರಿತು ತೆರಳಿದನು. ವಾಯುವು ತನ್ನ ಕುಮಾರನನ್ನೆತ್ತಿಕೊಂಡು ಹೋಗಿ ಅಂಜನಾ ದೇವಿಯೊಡನೆ ಆ ಕುಮಾರನಿಗೆ ಸೂರ್ಯಮಂಡಲವನ್ನು ತುಡುಕಿ ಪೆಟ್ಟು ಬಿದ್ದದ್ದು, ತಾನು ಲೋಕವನ್ನು ನಿಗ್ರಹಿಸಿದ್ದು, ಬ್ರಹ್ಮಾದಿ ದೇವತೆಗಳು ಬಂದು ಅನುಗ್ರಹಿಸಿ ಆ ಶಿಶುವಿಗೆ ಚಿರಂಜೀವಿತ್ವವನ್ನು ಅನೇಕ ವರಗಳನ್ನು ಕೊಟ್ಟದ್ದು ಮೊದಲಾದ ವೃತ್ತಾಂತಗಳನ್ನು ಅರುಹಿದನು. ಶ್ರೀರಾಮ, ಹನುಮಂತನು ಈ ಪ್ರಕಾರವಾಗಿ ವರಗಳನ್ನು ಪಡೆದು ಮಹಾಬಲಶಾಲಿಯಾಗಿ ತನ್ನ ಬಲದಿಂದ ಸಮುದ್ರದಂತೆ ಉಬ್ಬುತ್ತಾ ಮಹರ್ಷಿಗಳ ಆಶ್ರಮಗಳಲ್ಲಿ ಭಯವಿಲ್ಲದೆ ಸಂಚರಿಸುತ್ತಾ ಯಜ್ಞ ಸಂಭಾರಗಳಾದ ಭಾಂಡಗಳು, ಅಗ್ನಿಹೋತ್ರಗಳು, ಆಜ್ಯಗಳು, ನಾರು ಬಟ್ಟೆಗಳು ಮೊದಲಾದವನ್ನು ಚಿನ್ನ ಮಾಡುತ್ತಲೂ ಚಿನ್ನ ಭಿನ್ನ ಮಾಡುತ್ತಲೂ ಮುರಿಯುತ್ತಲೂ ಸೀಳುತ್ತಲೂ ಅಪರಾಧಗಳನ್ನು ಮಾಡುತ್ತಿದ್ದನು. ಸಮಸ್ತ ಬ್ರಹ್ಮಶಾಪಗಳಿಂದಲೂ ಅವಧ್ಯನಾಗಿರುವ ಪ್ರಕಾರದಲ್ಲಿ ಆತನಿಗೆ ಬ್ರಹ್ಮದೇವನು ವರವನ್ನು ಕೊಟ್ಟ ವೃತ್ತಾಂತವನ್ನು ಎಲ್ಲ ಋಷಿಗಳು ಬಲ್ಲವರಾಗಿದ್ದ ಕಾರಣ ಒಬ್ಬರು ಆತನ ಮೇಲೆ ಕೋಪಿಸದಿದ್ದರು. ಮತ್ತು ಆತನು ತಂದೆ ತಾ ತಂದೆ ತಾಯಿಗಳಾದ ಕೇಸರಿಯು ಅಂಜನಾದೇವಿಯು ಹಾಗೆ ಮಾಡಬಾರದೆಂದು ಎಷ್ಟು ಹೇಳಿದರು ಅವರ ಮಾತನ್ನು ಅತಿಕ್ರಮಿಸಿ ನಡೆಯುತ್ತಿದ್ದನು. ಒಂದು ಸಮಯದಲ್ಲಿ ಭೃಂಗೀರಸ ವಂಶದ ಮಹರ್ಷಿಗಳು ಆತನ ದುಶ್ಚೇಷ್ಟೆಯನ್ನು ತಾಳಲಾರದೆ ಕೋಪವುಳ್ಳವರಾಗಿ ಹನುಮಂತನನ್ನು ಕುರಿತು, ಎಲೈ ಕಪಿಯೇ, ನೀನು ಯಾವ ಬಲವನ್ನು ಆಶ್ರಯಿಸಿ ನಮ್ಮನ್ನು ಬಾಧಿಸುತ್ತಿರುವೆಯೋ ಆ ಬಲವನ್ನು ದೀರ್ಘಕಾಲ ನೀನು ಅರಿಯದಂತಾಗಲಿ. ಶಕ್ತನಾದರೂ ಅಶಕ್ತನ ಹಾಗೆ ಇರತಕ್ಕವನಾಗು. ನಿನ್ನ ಕೀರ್ತಿಯನ್ನು ಯಾರಾದರೂ ಕೊಂಡಾಡಿದರೆ ಅದನ್ನು ಕೇಳಿ ನಿನಗೆ ಬಲದ ನೆನಪು ಬರುವುದು ಎಂದು ಶಪಿಸಿದರು.
ಈ ಪ್ರಕಾರವಾಗಿ ಹನುಮಂತನು ಆ ಋಷಿಗಳ ಶಾಪದಿಂದ ಮರೆಸಲ್ಪಟ್ಟ ಪರಾಕ್ರಮವುಳ್ಳವನಾಗಿ ಮಹರ್ಷಿಗಳ ಆಶ್ರಮಗಳಿಗೆ ಹೋಗದೆ ಸಾತ್ವಿಕನಾಗಿ ಮೃದು ಸ್ವಭಾವವುಳ್ಳವನಾಗಿದ್ದನು. ಕೆಲವು ಕಾಲದಲ್ಲಿ ವಾಲಿ ಸುಗ್ರೀವರ ತಂದೆಯಾದ ಸಮಸ್ತ ವಾನರರಿಗೂ ದೊರೆಯಾದ ವೃಕ್ಷರಜಸ್ಸೆಂಬ ಕಪೀಶ್ವರನು ಬಹುಕಾಲ ರಾಜ್ಯ ಪರಿಪಾಲನವನ್ನು ಮಾಡಿ ಕಾಲಧರ್ಮವನ್ನೈದಿದನು. ಮಂತ್ರಿಗಳು ಆತನ ಕುಮಾರನಾದ ವಾಲಿಗೆ ಆತನ ಸ್ಥಾನದಲ್ಲಿ ಪಟ್ಟಾಭಿಷೇಕವನ್ನು ಮಾಡಿದರು. ಆತನ ತಮ್ಮನಾದ ಸುಗ್ರೀವನು ವಾಲಿಯಿದ್ದ ಯುವರಾಜ ಸ್ಥಾನದಲ್ಲಿ ನಿಯಮಿಸಲ್ಪಟ್ಟನು. ಹನುಮಂತನಿಗೆ ಸುಗ್ರೀವನೊಡನೆ ಬಾಲ್ಯದಿಂದಲೂ ಸ್ನೇಹವಿತ್ತು. ಅವರಿಬ್ಬರು ಅನ್ಯೋನ್ಯ ವಾಯು ಅಗ್ನಿಗಳಂತೆ ಸಖ್ಯವುಳ್ಳವರಾಗಿದ್ದರು. ಹನುಮಂತನು ಋಷಿಗಳ ಶಾಪದಿಂದ ತನ್ನ ಬಲವನ್ನು ಅರಿಯದವನಾಗಿ ಪಂಜರದಲ್ಲಿರುವ ಸಿಂಹದಂತೆ ಯುದ್ಧ ಕಾಲದಲ್ಲಿಯೂ ಸುಗ್ರೀವನ ಜೊತೆಯಲ್ಲಿ ಸುಮ್ಮನೆ ಇರುತ್ತಿದ್ದನು. ಇದೇ ಕಾರಣದಿಂದಲೇ ವಾಲಿಗೂ ಸುಗ್ರೀವನಿಗೂ ವೈರ ಉಂಟಾದಾಗ ಸುಗ್ರೀವನು ವಾಲಿಗೆ ಬೆದರಿ ಭೂಮಿಯಲ್ಲಿ ಓಡುತ್ತಿದ್ದರು. ಸಮರ್ಥನಾದ ವಾಯುಕುಮಾರನು ಯಾವ ಸಹಾಯವನ್ನು ಮಾಡಲಾರದೇ ಇದ್ದನು. ಪರಾಕ್ರಮದಿಂದಲೂ ಉತ್ಸಾಹ ಬುದ್ಧಿಯಿಂದಲೂ ತಾನು ಅಧಿಕನಾದರೂ ಹತ್ತು ಮಂದಿಯಲ್ಲಿ ತಾನೊಬ್ಬನಂದು ನಡೆಯುತ್ತಿದ್ದನು. ಸೌಶೀಲ್ಯ, ಮಾಧುರ್ಯ, ಧರ್ಮ ಅಧರ್ಮ ಪರಿಜ್ಞಾನ, ಗಾಂಭೀರ್ಯ, ಚಾತುರ್ಯ, ವೀರ್ಯ, ಧೈರ್ಯಾದಿ ಗುಣಗಳಿಂದ ಹನುಮಂತನಿಗೆ ಸರಿಯಾದವರು ಈ ಜಗತ್ತಿನಲ್ಲಿಲ್ಲ. ಈಗ ನಿಮ್ಮ ಮುಂದೆ ಅಂಜಲಿ ಹಸ್ತನಾಗಿರುವ ಈ ಹನುಮಂತನು ಪೂರ್ವದಲ್ಲಿ ಶಬ್ದಶಾಸ್ತ್ರವಾದ ವ್ಯಾಕರಣವನ್ನು ಓದಬೇಕೆಂದು ಸೂರ್ಯಾಭಿಮುಖನಾಗಿದ್ದುಕೊಂಡು ಆತನ ಸಮೀಪದಲ್ಲಿ ವ್ಯಾಕರಣ ಶಿಕ್ಷಿತನಾಗಿ ಆತನ ಸಂಗಡವೇ ಉದಯಾಚಲದಿಂದ ಅಸ್ತಾದ್ರಿ ಪರ್ಯಂತವೂ ನಡೆದು ಅತ್ಯಂತ ಕಠಿಣವಾದ ಆ ಶಾಸ್ತ್ರವನ್ನು ಕಲಿತು ವ್ಯಾಕರಣ ಪಂಡಿತನೆಂದು ಪ್ರಸಿದ್ಧನಾದನು. ಆದ ಕಾರಣ ಆ ಶಾಸ್ತ್ರದಲ್ಲಿ ಈತನಿಗೆ ಸಮಾನರಾದವರಿಲ್ಲ ಮತ್ತು ಸಮಸ್ತ ಶಾಸ್ತ್ರಗಳಲ್ಲಿಯೂ ಈತನು ಸಮರ್ಥನು. ಈತನು ಮಹಾಮಹಿಮನು. ಲೋಕವನ್ನು ಮುಳುಗಿಸಲು ಶಕ್ತಿಯುಳ್ಳ ಸಮುದ್ರ ರಾಜನಂತೆಯೂ, ಲೋಕವನ್ನು ಸುಡಲು ಶಕ್ತಿಯುಳ್ಳ ಅಗ್ನಿಯಂತೆಯೂ, ಲೋಕದಲ್ಲಿರುವ ಪ್ರಾಣಿಗಳನ್ನು ಕೊಲ್ಲುವ ಯಮನಂತೆಯೂ ಶೌರ್ಯ, ಗಾಂಭೀರ್ಯ, ಪರಾಕ್ರಮಗಳುಳ್ಳ ಈ ಹನುಮಂತನ ಮುಂದೆ ಲೋಕದಲ್ಲಿ ನಿಲ್ಲುವವರಿಲ್ಲ. ಎಂಥ ಹನುಮಂತನು ಸುಗ್ರೀವ, ಮೈಂದ, ದ್ವಿವಿದ, ನೀಲ, ತಾರ, ಅಂಗದ, ನಳ ಮೊದಲಾದ ಕಪೀಶ್ವರರು ನಿನಗೆ ಸಹಾಯಾರ್ಥವಾಗಿ ಸೃಷ್ಟಿಸಲ್ಪಟ್ಟರು. ಶ್ರೀರಾಮ, ನೀನು ಕೇಳಿದ ವೃತ್ತಾಂತಗಳನ್ನು ಹೇಳಿದೆನು. ಈ ಹನುಮಂತನ ಬಾಲ್ಯ ಚರಿತ್ರವು ಹೇಳಲ್ಪಟ್ಟಿತು ಎಂದು ನುಡಿದರು. ಅದನ್ನು ಕೇಳಿ ಶ್ರೀರಾಮನು, ಅಗಸ್ತ್ಯ ಮುನಿಗಳೇ, ನಿಮ್ಮ ದರ್ಶನದಿಂದ ದೇವತೆಗಳು ಪಿತೃಗಳು ಪ್ರಸನ್ನರಾದರು. ನಾನು ಧರ್ಮ ಸ್ಥಾಪನವನ್ನು ಮಾಡಿ ಪ್ರಜೆಗಳನ್ನು ಅವರವರ ವರ್ಣಾಶ್ರಮಗಳಲ್ಲಿ ನಿಲ್ಲಿಸಿ ಧರ್ಮ ಕಾರ್ಯ ಪ್ರವರ್ತಕನಾಗಿ ನಿಮ್ಮ ಪ್ರಭಾವದಿಂದ ಯಾಗಗಳನ್ನು ಮಾಡಬೇಕೆಂದೆಣಿಸಿದ್ದೇನೆ.
ಆ ಯಾಗಗಳಲ್ಲಿ ನೀವೆಲ್ಲರೂ ಸಭಾಸದರಾಗಿ ನಿತ್ಯ ಸನ್ನಿಧಾನವನ್ನು ಮಾಡಬೇಕು. ಪುಣ್ಯಾತ್ಮರಾದ ನಿಮ್ಮನ್ನು ಆಶ್ರಯಿಸಿ ಸಂಪ್ರದಾಯ ಸಿದ್ಧನಾಗಿ ನಮ್ಮ ಪಿತೃ ಪಿತಾಮಹಾದಿಗಳು ನಡೆದಂತೆ ನಾನು ನಡೆಯುತ್ತಿರುವೆನು. ನೀವು ಯಾವಾಗಲೂ ಇಲ್ಲಿಗೆ ಬಂದು ನನ್ನಲ್ಲಿ ಅನುಗ್ರಹವನ್ನು ಮಾಡಬೇಕು ಎಂದು ನುಡಿದನು. ಅಗಸ್ತ್ಯಾದಿ ಋಷಿಗಳು ಶ್ರೀರಾಮನ ಮಾತನ್ನು ಕೇಳಿ, ಹಾಗೆಯೇ ಆಗಲಿ, ನೀನು ಯಾವಾಗ ಯಾಗವನ್ನು ಉಪಕ್ರಮಿಸುವೆಯೋ ಆ ಸಮಯದಲ್ಲಿ ನಾವೆಲ್ಲರೂ ಬರುತ್ತೇವೆ ಎಂದು ಹೇಳಿ ತಮ್ಮ ತಮ್ಮ ಆಶ್ರಮಗಳನ್ನು ಕುರಿತು ತೆರಳಿದರು. ಶ್ರೀರಾಮ ಅವರು ಹೇಳಿ ಶ್ರೀರಾಮನು ಅವರು ಹೇಳಿದ ಕಥಾವೃತ್ತಾಂತವನ್ನು ಮೌನವಾಗಿ ಚಿಂತಿಸುತ್ತಾ ಆಶ್ಚರ್ಯಪಡುತ್ತಿದ್ದನು. ಅಷ್ಟರಲ್ಲಿ ಸೂರ್ಯನು ಅಸ್ತಂಗತನಾಗುವ ಸಮಯವಾಗಲು ಆ ಓಲಗದಲ್ಲಿದ್ದ ರಾಜರುಗಳನ್ನು ವಾನರಾಧಿಪತಿಗಳನ್ನು ಬಿಡದಿಗಳಿಗೆ ಕಳುಹಿಸಿ ನರಶ್ರೇಷ್ಠನಾದ ಶ್ರೀರಾಮನು ವಿದ್ಯುಕ್ತವಾಗಿ ಸಂಧ್ಯಾವಂದನಾದಿ ಕರ್ಮಗಳನ್ನು ತೀರಿಸಿ ಅಂತಃಪುರವನ್ನು ಪ್ರವೇಶಿಸಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.